ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ Latha Naveen. ಎಲ್ಲರೂ ಕೂಡ ಹೇಗಿದ್ದೀರಾ ಸ್ನೇಹಿತರೆ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸ್ನೇಹಿತರೆ, ತುಂಬ ದಿನದಿಂದ ವೆಯ್ಟ್ ಮಾಡ್ತಾ ಇದ್ರಿ, ಪರೀಕ್ಷಾ ವೇಳಾಪಟ್ಟಿ ಏನಾದರೂ ಚೇಂಜಸ್ ಆಗಿದೆಯಾ ಅಥವಾ ಪರೀಕ್ಷೆಯನ್ನು ನಡೆಸುವ ದಿನಾಂಕವನ್ನು ಏನಾದರೂ ಚೇಂಜ್ ಮಾಡಿದಾರಾ, ಪರೀಕ್ಷೆ ನಡೆಯತ್ತಾ ನಡೆಯಲ್ವಾ ಅಂತ ಹೇಳ್ಬಿಟ್ಟು ನಿನ್ನೆ ಹೈಕೋರ್ಟಿನಲ್ಲಿ ಒಂದು ತೀರ್ಪನ್ನು ಈಗ ಆಲ್ರೆಡಿ ಕೊಟ್ಟಿದ್ದಾರೆ. ವಿತ್ ಪ್ರೂಫ್ ಸಮೇತ ನಿಮಗೆ ತೋರಿಸ್ತೀನಿ. ಪರೀಕ್ಷೆ ನಡೆಯತ್ತಾ ಇಲ್ವಾ ಅಥವಾ ದಿನಾಂಕವನ್ನು ಏನಾದರೂ ಮುಂದೆ ಹಾಕಿದಾರಾ ಅನ್ನೋದ್ರ ಬಗ್ಗೆ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಅಥವಾ ವರ್ಷ ವರ್ಷ ಇದೇ ರೀತಿಯಾಗಿ ಇರತ್ತಾ, ಹಾಗೆ ಪರೀಕ್ಷೆಯನ್ನು ನಡೆಸ್ತೇನೆ ಹಾಗೇನೆ ಪಾಸ್ ಮಾಡ್ತಾರಾ ಅನ್ನೋದು ತುಂಬ ಜನಕ್ಕೆ ಒಂದು ಗೊಂದಲ ಆಗಿದೆ. ಯಾಕಂದರೆ ಪೇರೆಂಟ್ಸ್ಗಳೆಲ್ಲವೂ ಕೂಡ ಅಷ್ಟು ಕಾತುರದಿಂದ ಪೇರೆಂಟ್ಸ್ಗಳು ಕಾಯ್ತಾ ಇದ್ದಾರೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಸೊ ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಇದೊಂದು ಚಿಕ್ಕ ವಿಡಿಯೋ ಆಗಿರುತ್ತೆ, ವಿಡಿಯೋನ ಕೊನೆ ತನಕ ನೋಡಿ. ಸೊ ಹಾಗೆಯೇ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ, ಯಾಕಂದರೆ ಪ್ರತಿಯೊಬ್ಬರ ಮನೆಯಲ್ಲೂ ಮಕ್ಕಳಿರೋದ್ರಿಂದ ಅವರಿಗೆ ಪೋಷಕರಿಗೆ ತಲುಪುವ ಹಾಗೆ ಶೇರ್ ಮಾಡಿ. ಹಾಗೆ ವಿಡಿಯೋನ ಕೊನೆ ತನಕ ನೋಡಿ. ವಿಡಿಯೋನ ನೋಡ್ತಾ ಇರೋರು ಎಲ್ಲರೂ ಕೂಡ ಒಂದು ಲೈಕ್ ಕೊಡೋದನ್ನ ಮಾತ್ರ ಮರಿಬೇಡಿ ಸ್ನೇಹಿತರೆ. ಹೌದು, ನಿನ್ನೆಯ ದಿನ ನಡೆದಿರುವಂತಹ ಕೋರ್ಟಲ್ಲಿ ಜಡ್ಜ್ಮೆಂಟ್ ಕೂಡ ಆಗಿದೆ. ಆದರೆ ಫೈನಲ್ ಜಡ್ಜ್ಮೆಂಟ್ ಏನು ಅನ್ನೋದು ಇನ್ನೂ ಕೂಡ ಕನ್ಫರ್ಮ್ ಆಗಿಲ್ಲ. ಯಾಕಂದರೆ ನೀವು ನೋಡ್ಬೋದು, ತುಂಬ ವಾದ ಮತ್ತು ಪ್ರತಿವಾದಗಳ ನಡುವೆ ಸೊ ಒಂದಿಷ್ಟು ಚರ್ಚೆಗಳನ್ನು, ಅಂದರೆ ಅವರವರ ಒಪಿನಿಯನ್ಸ್ನ ಆಲ್ರೆಡಿ ಆರ್ಗ್ಯುಮೆಂಟನ್ನು ಅವರವರು ವ್ಯಕ್ತವನ್ನು ಪಡಿಸಿದ್ದಾರೆ. ಈಗ ಪರೀಕ್ಷೆ ಆಗಬೇಕು ಅಂತ ಹೇಳಿದ್ದಾರೆ, ಇನ್ನೊಂದು ಕಡೆ ಪರೀಕ್ಷೆ ಆಗೋದು ಬೇಡ ಅಂತ ಹೇಳಿದ್ದಾರೆ, ಹಾಗೆ ಪಾಸ್ ಮಾಡಬೇಕು ಅಂತ ಹೇಳಿದ್ದಾರೆ, ಹಾಗೆಯೇ ಎಕ್ಸಾಮ್ ನಡೆಸಿ ಪಾಸ್ ಮಾಡಬೇಕು ಅಂತ ಹೇಳಿ ಕೆಲವೊಂದಿಷ್ಟು ಆರ್ಗ್ಯುಮೆಂಟ್ಗಳು ಆಗಿದೆ ಅಂತಲೇ ಹೇಳ್ಬೋದು. ಇದನ್ನು ಪರಿಗಣಿಸಿ ಏನು ಮಾಡಿದ್ದಾರೆ ಅಂದರೆ ಅಲ್ಲಿನ ಜಡ್ಜ್ ಏನಿದೆ ಅದನ್ನು ಒಂದು ತಗೊಂಡಿದ್ದಾರೆ. ಸೊ ಏನಂತ ಅಂದರೆ ಅವರು ಕುಲಂಕುಷವಾಗಿ ಯೋಚನೆಯನ್ನ ಮಾಡಿ ಹಾಗೆ ಆ ನಿರ್ಧಾರವನ್ನ ಜಡ್ಜು ಫೈನಲ್ ಆಗಿ ತಗೊಳ್ಳುವಂತಹ ಒಂದು ಡಿಸೈಡನ್ನು ಮಾಡಿದ್ದಾರೆ. ಏನು ಅಂತ ಅಂದರೆ ಇನ್ನೂ ಕೂಡ ಅವರು ಯಾವುದೇ ರೀತಿಯಾಗಿ ಡಿಕ್ಲೇರ್ ಮಾಡಿಲ್ಲ, ಪರೀಕ್ಷೆ ನಡಿಬೇಕು ಅಥವಾ ಪರೀಕ್ಷೆ ನಡಿಬಾರ್ದು ಅಂತ ಎಲ್ಲೂ ಕೂಡ ಅವರು ಅನೌನ್ಸ್ಮೆಂಟ್ ಮಾಡಿಲ್ಲ. ಇದನ್ನ ಶೈಕ್ಷಣಿಕ ಅಂದರೆ ಶಿಕ್ಷಣ ಇಲಾಖೆಗೆ ಅವರು ಅನೌನ್ಸ್ಮೆಂಟನ್ನು ಕೊಡ್ತಾರೆ. ಅವರು ಶಿಕ್ಷಣ ಇಲಾಖೆ ಕಡೆಯಿಂದ ಪರೀಕ್ಷೆ ನಡಿಬೇಕಾ ಬೇಡ ಅನ್ನೋದು ಸೊ ಮುಂದಿನ ದಿನಗಳಲ್ಲಿ ನಿಮಗೆ ತಿಳಿಸ್ಕೊಡ್ತಾರೆ. ಅಂದರೆ ಇಲ್ಲಿ ಪರೀಕ್ಷೆ ನಡೆದ್ರೂ ನಡಿಬೋದು ಅಥವಾ ನಡೀದೇನೆ ಹಾಗೆ ಮಕ್ಕಳೆಲ್ಲರೂ ಕೂಡ ಪಾಸ್ ಆಗ್ಬೋದು. ಯಾಕಂದರೆ ಮಕ್ಕಳೆಲ್ಲರೂ ಕೂಡ ತುಂಬಾನೇ ಚೆನ್ನಾಗಿ ಓದ್ಕೊಂಡು ಅದಕ್ಕೆ ತಕ್ಕಂತಹ ಪ್ರತಿಫಲವನ್ನು ಕೊಡಲಿಕ್ಕೆ ರೆಡಿಯಾಗಿದ್ರು. ಆ ಸಂದರ್ಭದಲ್ಲಿ ಪರೀಕ್ಷೆ ಬೇಡ, ಸೊ ನಿಲ್ಲಿಸಬೇಕು ಅಂತ ಒಂದು ಡಿಸೈಡ್ ಮಾಡಿದ್ರು. ಹಾಗೇನೆ ಈ ಪರೀಕ್ಷೆಯ ವಿಚಾರವಾಗಿ ಹೈಕೋರ್ಟ್ ತನಕ ಹೋಯಿತು. ಹೈಕೋರ್ಟಲ್ಲಿ ಸೊ ವಾದ ಪ್ರತಿವಾದಗಳ ನಡುವೆ ಅಂದರೆ ಇಬ್ಬರೂ ಕೂಡ ಆರ್ಗ್ಯುಮೆಂಟನ್ನು ಮಾಡಿ ಸೊ ಆರ್ಗ್ಯುಮೆಂಟಲ್ಲಿ ಒಂದನ್ನು ಜಡ್ಜ್ ಏನು ಮಾಡಿದ್ದಾರೆ ಅಂದರೆ ಎರಡೂ ಕಡೆಯನ್ನ ಸೊ ಪೂರ್ತಿಯಾಗಿ ಅವರು ಕಲೆಕ್ಟ್ ಮಾಡ್ಕೊಂಡಿದ್ದಾರೆ. ಎರಡೂ ಕಡೆಯನ್ನ ಕಲೆಕ್ಟ್ ಮಾಡಿಕೊಂಡು ಇನ್ನು ಜಡ್ಜ್ ಏನು ಹೇಳ್ತಾರೆ ಅನ್ನೋದು ಪೆಂಡಿಂಗಲ್ಲಿದೆ. ಅವರು ಪರೀಕ್ಷೆ ನಡೆಸಬೇಕು ಅಂದರೆ ಪ್ರತಿ ವರ್ಷ ಕೂಡ ಪರೀಕ್ಷೆ ನಡೆಯುತ್ತೆ. ಸೊ ಪರೀಕ್ಷೆ ಬೇಡ ಅಂದರೆ ಪರೀಕ್ಷೆ ಕೂಡ ನಡೆಯಲ್ಲ, ಹಾಗೆ ಕೂಡ ಡೈರೆಕ್ಟಾಗಿ ಪಾಸ್ ಮಾಡ್ಬೋದು. ಇದನ್ನು ನಾವು ಶಿಕ್ಷಣ ಇಲಾಖೆ ಕಡೆಯಿಂದ ಕಂಪ್ಲೀಟ್ ಆಗಿರುವಂತಹ ಮಾಹಿತಿನ ಮುಂದಿನ ದಿನಗಳಲ್ಲಿ ಕೊಡ್ತಾರೆ. ಸೊ ಆ ಮಾಹಿತಿ ಏನಾದರೂ ಬಂದರೆ ನಮ್ಮ ಕಡೆಯಿಂದ ಕೂಡ ನಿಮಗೆ ತಿಳಿಸ್ಕೊಡ್ತೀವಿ. ಸದ್ಯದಲ್ಲಿ ಈ ಆಲ್ರೆಡಿ ನಿನ್ನೆ ಹೈಕೋರ್ಟಲ್ಲಿ ಆಲ್ರೆಡಿ ಅದರ ಬಗ್ಗೆ ಡಿಸೈಡ್ ಆಗಿದೆ. ಆದರೆ ಜಡ್ಜ್ ಒಂದು ಫೈನಲ್ ಆಗಿರುವಂಥ ಅನೌನ್ಸ್ಮೆಂಟ್ ಮಾಡುವಂಥದ್ದು ಬಾಕಿ ಇದೆ ಅಂತ ಕೂಡ ಹೇಳಿದ್ದಾರೆ. ಸೊ ಅದು ಇನ್ನೂ ಏನು ಅನ್ನೋದು ಕಂಪ್ಲೀಟ್ ಆಗಿ ಮಾಹಿತಿ ಬಂದಿಲ್ಲ. ಬಂದ ತಕ್ಷಣ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ನಿಮ್ಮ ಮಕ್ಕಳು ಆಲ್ರೆಡಿ ಓದಿ ಈಗ ಆಲ್ರೆಡಿ ಪ್ರಿಪೇರ್ ಆಗಿದ್ದಾರೆ ಎಕ್ಸಾಮ್ ಬರಿಬೇಕು ಅಂತ, ಬಟ್ ಅಲ್ಲಿಗೆ ಒಂದು ಸ್ಟಾಪ್ ಆಗಿರುವಂಥದ್ದು ಒಂದು ಬೇಜಾರು ಸಂಗತಿ ಅಂತಲೇ ಹೇಳ್ಬೋದು. ಸೊ ಏನಾಗುತ್ತೆ ಅಂತ ಕಾದು ನೋಡೋಣ. ಆ ಥರ ಏನಾದ್ರು ಇದ್ದರೆ ಖಂಡಿತ ನಾನು ಅಪ್ಡೇಟ್ ಕೊಡ್ತೀನಿ. ಸೊ ಇದು ನಾನು ಆಲ್ರೆಡಿ ಸ್ಕೂಲ್ಗಳಲ್ಲೂ ಕೂಡ ಬಂದರೆ ತಕ್ಷಣವೇ, ಸೊ ಅದ್ರ ಮುಂಚೆ ನಾನು ಕೂಡ ನಿಮಗೆ ಅಪ್ಡೇಟ್ ತಿಳಿಸ್ಕೊಡ್ತೀನಿ. ನಿಮ್ಗೆ ಏನು ಅನಿಸುತ್ತೆ, ಎಕ್ಸಾಮ್ ನಡಿಬೇಕಾ ಅಥವಾ ಬೇಡವಾ ಅನ್ನೋದನ್ನ ಕಮೆಂಟ್ ಮಾಡಿ. ಸೊ ಮಕ್ಕಳುಗಳು ಕೂಡ ಪ್ರಿಪೇರ್ ಆಗಿರ್ತಾರೆ, ಅವರ ತಂದೆ ತಾಯಿಗಳು ಕೂಡ ಅಷ್ಟೇ ಶ್ರಮ ಪಟ್ಟು ಮಕ್ಕಳಿಗೂ ಕೂಡ ಓದಿಸಿರ್ತಾರೆ. ಸೊ ತುಂಬಾ ಟೈಮ್ನ ಸ್ಪೆಂಡ್ ಮಾಡಿರ್ತಾರೆ, ಮಕ್ಕಳು ಕೂಡ ತುಂಬ ಹಾರ್ಡ್ ವರ್ಕ್ ಮಾಡಿರ್ತಾರೆ ಅಂತಲೇ ಹೇಳ್ಬೋದು. ಸೊ ಏನಾಗುತ್ತೆ ಕಾದು ನೋಡಬೇಕಾಗುತ್ತೆ. ಜಡ್ಜ್ ಅದರಿಂದ ಒಪಿನಿಯನ್ ಬರಬೇಕು. ಅವರು ಏನು ಒಪಿನಿಯನ್ನ ಕೊಡ್ತಾರೋ ಶಿಕ್ಷಣ ಇಲಾಖೆ ಕಡೆಯಿಂದ ಒಂದು ಇನ್ಫಾರ್ಮ್ ಕೂಡ ಮಾಡ್ತಾರೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಸೊ ಆ ಇನ್ಫಾರ್ಮ್ಗೆ ಎಲ್ಲರೂ ಕೂಡ ಕಾದು ನೋಡಬೇಕು ಅಂತಲೇ ಹೇಳ್ಬೋದು. ಸೊ ನೋಡೋಣ ಆ ಇನ್ಫಾರ್ಮ್ ಏನು ಬರುತ್ತೆ ಅಂತ ಹೇಳ್ಬಿಟ್ಟು. ಸೊ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ಹಾಗೆ ಎಲ್ಲರಿಗೂ ಕೂಡ ಮಕ್ಕಳೆಲ್ಲರೂ ಕೂಡ ತುಂಬಾ ಟೆನ್ಷನ್ ಆಗಿರ್ತಾರೆ, ಯಾವುದೇ ರೀತಿ ಯೋಚನೆ ಮಾಡೋದು ಬೇಡ, ಆರಾಮಾಗಿರಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸೋಣ. ಹಾಗೆ ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗ್ತೀನಿ. ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ನಮಸ್ಕಾರ.